Good morning, D X N. My name is Anand Masali, Bagalkot, Karnataka State. My mobile number is nine two four two four nine four seven seven zero. ನಾವು ಜೀವನದೊಳಗ ಯಾವುದನ್ನು ಅತಿಯಾಗಿ ಹಚ್ಚಿಕೊಳ್ಳಬಾರದು, ಅಟ್ಯಾಚ್ಮೆಂಟು ಟೂ ಮಚ್ ಆಗಿ ಇರಬಾರದು ಅಂತ. ಯಾಕ ಅಂತ ಕೇಳಿದ್ರೆ ನಾವು ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ನಾವು ನಮ್ಮ ಗುರಿ ಉದ್ದೇಶಗಳನ್ನ ಮುಟ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ನಾವು ಈ ಬದುಕಿಗೆ, ಈ ಜೀವನಕ್ಕ, ಈ ಜಗತ್ತಿಗೆ ಬಂದೀವಪ್ಪ ಅಂದಮೇಲೆ ಏನಾದರೂ ಸಾಧನೆಯನ್ನ ಮಾಡುವುದು ನಮ್ಮ ಉದ್ದೇಶ ಆಗಿರ್ಬೇಕು. ಅದಕ್ಕೋಸ್ಕರ ನಾವು ಯಾವುದನ್ನು ಅತಿಯಾಗಿ ಹಚ್ಕೋಬಾರ್ದು. ಯಾವುದನ್ನು ಅಚಿಗ ಅತಿಯಾಗಿ ಹಚ್ಕೋಬಾರ್ದು ಅಂದ್ರೆ ಅದರ ಅರ್ಥ ನಾವು ನಮ್ಮ ಪಾಲಿನ ಕರ್ತವ್ಯಗಳನ್ನ ಮಾಡಬಾರ್ದು ಅಂತಲ್ಲ. ನಮ್ಮ ಪಾಲಿನ ಕರ್ತವ್ಯಗಳನ್ನ ನಾವು ಮಾಡ್ಬೇಕು. ಉದಾಹರಣೆಗೆ ನಾವು ತಂದೆ ತಾಯಿ ಸೇವಾ ಮಾಡ್ಬೇಕು, ಅದು ನಮ್ಮ ಪಾಲಿನ ಕರ್ತವ್ಯ. ಯಾಕಂದ್ರೆ ನಾವು ಅವ್ರ ಹೊಟ್ಟೆ ಒಳಗೆ ಹುಟ್ಟಿ ಬಂದೀವಿ, ಅವರಿಂದ ನಾವು ಈ ಭೂಮಿಗೆ ಬಂದೀವಪ್ಪ ಅಂದ್ಮೇಲೆ ನಾವು ಅವರಿಗೆ ನಮ್ಮ ಸೇವೆಯನ್ನ ಸಲ್ಲಿಸ್ಬೇಕು. ಬಟ್ ಅದಷ್ಟೇ ನಮ್ಮ ಜೀವನ ಅಲ್ಲ. ನಂತರ ನಮಗ ಅದೇ ತಂದೆ ತಾಯಿನ ಮದುವೆ ಮಾಡ್ತಾರ. ಅವಾಗ ನಾವು ನಮ್ಮ ಧರ್ಮ ಪತ್ನಿಯನ್ನ ಜೋಪಾನವಾಗಿ ಕಾಯ್ಕೋಬೇಕು. ಅವಳ ಬೇಕು ಬೇಡಗಳನ್ನ ನಾವು ಗಮನಿಸಬೇಕು, ಅವುಗಳನ್ನ ಪೂರೈಸಬೇಕು. ತಂದೆ ತಾಯಿಯನ್ನು ಜೋಪಾನ ಮಾಡಬೇಕು, ಜೊತೆಗೆ ಹೆಂಡತಿಯನ್ನು ಕೂಡ ನಾವು ಸರಿಯಾಗಿ ನೋಡ್ಕೋಬೇಕು. ಅದು ನಮ್ಮ ಕರ್ತವ್ಯ, ನಮ್ಮ ಡ್ಯೂಟಿ ಅದು. ನಂತರ ಮಕ್ಕಳಾಗ್ತಾವು, ಮಕ್ಕಳು ಕೂಡ ನಮ್ಮ ಪಾಲಿನ ಕರ್ತವ್ಯ ಏನದಪ್ಪ ಮಕ್ಕಳಿಗೆ, ಅವ್ರನ್ನ ಆರೋಗ್ಯವಂತರನ್ನಾಗಿ ಬೆಳೆಸೋದು, ಅವರಿಗೆ ತಿನ್ಲಿಕ್ಕೆ ಉಣ್ಲಿಕ್ಕೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಡೋದು, ಜೊತೆ ಜೊತೆಗೆ ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನ ಕೊಡಿಸೋದು, ನಮ್ಮ ಕೈಲಾದಷ್ಟು ಒಳ್ಳೆಯ ವಿದ್ಯಾಭ್ಯಾಸವನ್ನ ಕೊಡಿಸೋದು. ನಂತರ ಅವರ ಮದುವೆ, ಅದು ಕೂಡ ನಾವು ಶ್ರದ್ಧೆಯಿಂದ ಸರಿಯಾಗಿ ಆಮೇಲೆ ಅವರಿಗೆ ಮದುವೆಯನ್ನ ಮಾಡ್ಬೇಕು. ಆಮೇಲೆ ಅವರಿಗೆ ಮಕ್ಕಳಾಗ್ತಾವು. ಇದು ಎಲ್ಲವನ್ನ ಮಾಡಬೇಕಾಗಿರುವುದು ನಮ್ಮ ಪಾಲಿನ ಕರ್ತವ್ಯ, ಇದು ಮಾಡ್ಲೇಬೇಕು. ಇದನ್ನ ನಾವು ಸರಿಯಾಗಿ ಮಾಡದೆ ಬೇರೆ ಏನೇನೋ ಮಾಡ್ಲಿಕ್ಕೆ ಹೋದ್ವಿ ಅಂತಂದ್ರ ನಮ್ಮ ಬದುಕು ಛಿದ್ರ ವಿಚ್ಛಿದ್ರ ಆಗ್ಬಿಡ್ತದ.
ನಾನು ನೋಡ್ತೀನಿ ಬಹಳ ಜನರನ್ನ, ಏನ್ರಿ ನಾವು ರಗಡ್ ಮಂದಿಗೆ ಹೆಲ್ಪ್ ಮಾಡ್ತೀವ್ರಿ, ರಗಡ್ ಮಂದಿಗೆ ಸಹಾಯ ಮಾಡ್ತೀವ್ರಿ, ಏ ನಾ ಬಾಳ ಮಂದಿಗೆ ಉಪಯೋಗ ಆಗೇನ್ರಿ, ಅವ್ರಿಗೆ ಹೆಲ್ಪ್ ಮಾಡೀನ್ರಿ, ಇವ್ರಿಗೆ ಹೆಲ್ಪ್ ಮಾಡೀನ್ರಿ, ಆದ್ರ ನಮ್ಮ ಕಷ್ಟ ಕಾಲದಾಗ ಯಾರು ಆಗಂಗಿಲ್ರಿ. ಇದನ್ನೆಲ್ಲ ಬಿಡ್ಬೇಕು ನಾವು, ಇದೆಲ್ಲ ಬಿಡ್ಬೇಕು. ಅಂದ್ರೆ ಇದು ಏನು ಅಂದ್ರ, ನಾವು ಯಾವುದನ್ನಾದ್ರೂ ಅತಿಯಾಗಿ ಹಚ್ಕೊಂಡು ಅದ್ರ ಮೇಲೆ ಡಿಪೆಂಡ್ ಆಗ್ತೀವಿ. ಅತಿಯಾಗಿ ಹಚ್ಕೊಳ್ಳೋದ್ರಿಂದ ನಾವೇನಾಗ್ತೀವಿ, ಅಲ್ಲೇ ಡಿಪೆಂಡ್ ಆಗ್ತೀವಿ. ಅಂದ್ರೆ ಅದರ ಮೇಲೆ ನಮ್ಮ ಜೀವನ, ಅದಿಲ್ಲ ಅಂದ್ರೆ ಜೀವನನೇ ಇಲ್ಲ ಅನ್ನುವಂಗ ಆಗ್ಬಿಡ್ತದ ನಮ್ದು. ಹಾಗಾಗ್ಬಾರ್ದು, ಹಾಗ ನಾವು ಮಾಡ್ಕೋಬಾರ್ದು. ಆ ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರ ಮೇಲನ ಗುರುಳಿ ಸ್ಥಿರವಲ್ಲೋ ಹರಿಯೇ, ಯಾರಿಗೆ ಯಾರಿಲ್ಲ. ಇದನ್ನ ದಾಸರು ಹೇಳಿ ಹೋಗ್ಬಿಟ್ಟಾರವ್ರು. ನೋಡಪ್ಪ, ಇಲ್ಲಿ ಈ ಪ್ರಪಂಚದೊಳಗೆ ಯಾರಿಗೆ ಯಾರು ಇಲ್ಲ, ಇದು ಎರವಿನ ಸಂಸಾರ. ಬದುಕು ಅನ್ನೋದು ನೀರಿನ ಮೇಲಿನ ಗುರುಳೆ ಇದ್ದಂಗ, ಯಾವಾಗ ಬೇಕಾದ್ರೂ ಒಡೆದು ಹೋಗ್ಬೋದು ಟಪಕ್ ಅಂತ. ಆದ್ರೆ ನಾವು ಅರ್ಥ ಮಾಡ್ಕೊಳ್ಳಂಗಿಲ್ಲ. ನಾವೆಲ್ಲ ದಾಸರು ಹೇಳಿದ್ರೆ, ಹಾ ನಮ್ಮ ಸ್ನೇಹಿತರು ಹೇಳಿದ್ರೆ, ಅಥವಾ ಬಲ್ಲವರು ಹೇಳಿದ್ರೆ, ಹಿರಿಯರು ಹೇಳಿದ್ರೆ, ಅವೆಲ್ಲ ನಾವು ಕಿವ್ಯಾಗ ಹಾಕೊಳ್ಳೋದಿಲ್ಲ. ನಮ್ಮ ಮನಸ್ಸಿಗೆ ಬಂದಂಗ ನಾವು ಜೀವನವನ್ನು ಸಾಗಿಸ್ಬಿಡ್ತೀವಿ. ಕೊನೆಗೆ ಪಶ್ಚಾತ್ತಾಪವನ್ನು ಪಡ್ತೀವಿ. ಅವಾಗೂ ಕೂಡ ನಾವು ತಪ್ಪು ಮಾಡೀವಿ, ಅದಕ್ಕೆ ನಮಗೆ ಹಿಂಗಾಗ್ಯದ ಅಂತ ಅಂದ್ಕೊಳ್ಳೋದಿಲ್ಲ ನಾವು. ಬಾಳ ಮಂದಿ, ನಾನು ಹಿಡ್ಕೊಂಡು ಹೇಳ್ತೀನಿ ನಾ, ನಾವೆಲ್ಲ ಬಾಳ ಮಂದಿ ಇಲ್ಲ ನನ್ನ ಜೀವನದಾಗ ನಾ ಹಿಂಗ ತಪ್ಪು ಮಾಡಿದೆ, ಅದಕ್ಕೆ ನನಗೆ ಹಿಂಗ ತೊಂದರೆ ಬರಾಕತ್ಯಾವು ಅಂತ ಅಂದ್ಕೊಳ್ಳೋದಿಲ್ಲ ನಾವು. ಏ ಅಷ್ಟು ಸುಲಭನ ಇಲ್ಲ. ನಮಗ್ ಪ್ರತಿಯೊಬ್ಬರಿಗೂ ತಲೆ ಒಳಗೆ ಏನೈತಪ್ಪ ಅಂದ್ರ, ನಾ ಸರಿಯಾಗಿದ್ದೀನಿ, ನಾನು ಕರೆಕ್ಟ್ ಅದೀನಿ, ಏ ನಾನು ಬಾಳ ಕರೆಕ್ಟ್ ರೀ, ನಾ ಸರಿಯಾಗಿದ್ದೀನಿ, ಆದ್ರೆ ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ. ಬೇರೆದವರ ತಪ್ಪುಗಳು ನಮಗ ಅಗದಿ ಸರಳ ಕಾಣಿಸ್ತಾವು, ಬಟ್ ನಮ್ಮ ತಪ್ಪುಗಳು ನಮಗ್ ಕಾಣಿಸಲ್ಲ ನೋಡ್ರಿ. ಅದೇ ಮಜಾ, ಅದೇ ವಂಡರ್. ಈ ಪ್ರಪಂಚದ ಆಶ್ಚರ್ಯಕರವಾದ ವಿಷಯ ಏನಪ್ಪಾ ಅಂತಂದ್ರ, ಬೇರೆಯವರ ಎಲ್ಲರ ತಪ್ಪುಗಳು ನಮಗ್ ಕಂಡು ಬರ್ತಾವು, ಆದ್ರೆ ನಮ್ಮ ತಪ್ಪು ನಮಗ್ ಕಾಣಿಸಂಗಿಲ್ಲ. This is very wonderful. ಮತ್ತ ಜೊತೆಗೆ ನಮ್ಮ ಎಲ್ಲಾ ಜೀವನದ ಗುಟ್ಟು ಕೂಡ ಈ ವಂಡರ್ಫುಲ್ನಾಗ ಐತ್ ನೋಡ್ರಿ. ತನ್ನ ತಾ ತಿಳಿದ ಮೇಲೆ ಇನ್ನೇನಿನ್ನೇನು ಹ ಅಂತ ಕವಿಗಳು, ಸಾಹಿತಿಗಳು, ಹಿರಿಯರು, ಬಲ್ಲವರು ಹೇಳಿ ಹೋಗ್ಯಾರ. ತಾನೇ ಅಪ್ಪು ತೇಜ ವಾಯು ತಾನೇ ಬ್ರಹ್ಮಾಂಡಾದ ಮೇಲೆ ಇನ್ನೇನಿನ್ನೇನು.
ಸಾಕ್ಷಾತ್ ಪರಮಾತ್ಮನ, ಸಾಕ್ಷಾತ್ ಈ ಭೂಮಿಯ ತುಣುಕುಗಳು ನಾವು. ನಮ್ಮಲ್ಲೂ ಕೂಡ ಭಗವಂತನ ಶಕ್ತಿ ಅದ, ನಮ್ಮಲ್ಲಿ ಕೂಡ ಈ ಜಗತ್ತಿನ ಚೈತನ್ಯ ಐತಿ. ಈಗ ಸಮುದ್ರದೊಳಗಿಂದ ಒಂದು ಲೋಟ ನೀರ್ ನಾವು ತಗೊಂಡಿವಿ ಅಂದ್ರೆ ಸಮುದ್ರದ ನೀರಿನೊಳಗೆ ಏನೇನೈತಿ ಅದೆಲ್ಲ ಈ ಲೋಟ ನೀರಿನಾಗ ಐತಿಲ್ಲ, ಅದೇ ತರ. ಆದ್ರ ಅದನ್ನೆಲ್ಲ ಬಿಡ್ತೀವಿ, ಈ ನಮ್ಮ ಅಜ್ಞಾನದೊಳಗ ಏನೇನೋ ಆಲೋಚನೆ ಮಾಡ್ತೀವಿ. ಅಜ್ಞಾನ ಅನ್ನೋದು ನಮಗ ಹಿಂಗ ಕಾಡಾಕ್ ಹತ್ತೈತ್ರಿ, ಬ್ಯಾಡ ಅದ್ರ ಸುದ್ದಿ. ಹ ಅದಕ್ಕ ಹಿರಿಯರು ಏನ್ ಹೇಳ್ತಾರಂದ್ರೆ, ಯಾವುದನ್ನು ನೀ ಅತಿಯಾಗಿ ಹಚ್ಕೋಬೇಡಪ್ಪ, ಯಾವುದ್ರ ಮ್ಯಾಗೂ ನೀನು ಅತಿಯಾಗಿ ಡಿಪೆಂಡ್ ಆಗಬೇಡ. ಹ ಮಕ್ಕಳು ನನಗ ನಾಳೆ ನೋಡ್ಕೊಂತಾಳ ಅಂತ ನೋಡ್ಕೊಂತಾರಂತ ಹೇಳಿ ಅವ್ರಿಗೆ ಸಾಲಿ ಕಲಿಸಬೇಡ. ಮಕ್ಕಳು ನಾಳೆ ನನಗೆ ಉಪಯೋಗಕ್ಕೆ ಬರ್ತಾರ, ಕಷ್ಟಕ್ಕೆ ಆಕ್ಕಾರ ಅಂತ ತಿಳ್ಕೊಂಡು ಅವ್ರಿಗೆ ನೀನು ನೌಕರಿ ಮಾಡಿಸ್ಬೇಡ ಅಥವಾ ಅವ್ರಿಗೆ ಸಹಾಯ ಮಾಡಬೇಡ. ನಿನ್ನ ಕರ್ತವ್ಯ ಅಂತ ಮಾಡು. ಆದ್ರೆ ಹಂಗ ಮಾಡೋರ್ ಸಂಖ್ಯೆ ಬಹಳ ಕಮ್ಮಿ ಐತಿ ನೋಡ್ರಿ. ಅದಕ್ಕೆ ಅವ್ರಿಗೆ ಕೊನೆಗೆ ಏನಾಗ್ತದ ಅಂದ್ರೆ ದುಃಖ ಆಗ್ತದ. ಹ ಆದ್ರೆ ಎಲ್ಲವನ್ನ ಮಾಡಿ ನಾನೇನೂ ಮಾಡಿಲ್ಲ, ನನ್ನ ಪಾಲಿನ ಕರ್ತವ್ಯವನ್ನ ಅಷ್ಟೇ ಮಾಡೀನಿ, ಭಗವಂತ ನಾನೇನೂ ಮಾಡಿಲ್ಲ ಅಂತ ಯಾವ ಅಂದ್ಕೋತ ನೋಡ್ರಿ, ಅವ ಪುಣ್ಯಾತ್ಮ. ಅವ ಈ ಜಗತ್ತಿನೊಳಗ್ ಗೆದ್ದ ಹೋದ ಅಂತ ಅರ್ಥ, ಗೆದ್ದ ಅಂತ ಅರ್ಥ. ಹ ಭಕ್ತ ಕುಂಬಾರದೊಳಗ ಎಂಥ ಚಂದದ ರೀ ಹಾಡ. ಹ ದೇವರ ದೇವ ಎಂಬುದ ಮರೆತೆ ಸೇವಕನಂತೆ ನನ್ನೆಡೆ ನಿಂತೆ, ಮಾಧವ ನಿನ್ನ ಮಾಯಾಜಾಲ ಮಾನವ ನಾನು ಅರಿಯಲಿಲ್ಲ. ಎಂಥದ್ದು ಹ್ಮ್ ಅಬ್ಬಬ್ಬ ಅದ್ಭುತವಾದಂಥ ವಾಕ್ಯ. ದೇವರ ದೇವ ಎಂಬುದ ಮರೆತೆ, ಎಲ್ಲವನ್ನ ಮರೆತು ಭಗವಂತ ಹಿಂದ್ಕೊಮ್ಮೆ ಹೇಳಿದ್ ನೋಡ್ರಿ, ನಾ ಪರಮಾತ್ಮ ತನ್ನ ನಿಜವಾದ ಭಕ್ತನ ಬೆನ್ನ ಹಿಂದೆ ಅಡ್ಯಾಡ್ತಾನೆ ಯಾವಾಗ್ಲೂ ಅಂತ ಹೇಳಿದ್ನಲ್ಲ, ಅದು ಭಕ್ತ ಕುಂಬಾರದೊಳಗೆ ನಡೀತದ ನೋಡ್ರಿ. ಸ್ವತಃ ಪರಮಾತ್ಮ ಅವನ ಹತ್ರ ಬಂದು ಅವನು ಸೇವಾ ಮಾಡ್ತಾನ, ಅವನಿಗೆ ಗಾಳಿ ಹೊಡಿತಾನ, ಬೀಸಣಿಕೆ ಬೀಸ್ತಾನ. But this is truth, ನೂರಕ್ಕೂ ನೂರು ಸತ್ಯ ಇದು. ನೀವು ಆ ಮಟ್ಟಕ್ಕೆ ಬೆಳೆದ್ರಿ ಅಂದ್ರ ನಿಮ್ಮ ಇಚ್ಛೆಗಳು ಇನ್ನೂ ಮನಸ್ಸಿನೊಳಗೆ ಮೂಡೋಕ್ಕಿಂತ ಪೂರ್ವದಲ್ಲಿ ಅವು ಈಡೇರ್ತಾವ ನೋಡ್ರಿ. Will you believe?
ಅದಕ್ಕೆ ನಾವ್ ಹೇಳೋದು, ನಮ್ಮ ಪಾಲಿನ ಕರ್ತವ್ಯಗಳನ್ನ ನಾವು ಕಾಯ ವಾಚ ಮನಸ ಪ್ರಾಮಾಣಿಕವಾಗಿ ಸತ್ಯ, ಧರ್ಮ, ಶಾಂತಿ, ಪ್ರೇಮ, ಅಹಿಂಸೆ ಅನ್ನುವಂಥ ಮುಖ್ಯವಾದ ತತ್ವ ಸಿದ್ಧಾಂತಗಳೊಂದಿಗೆ ಬದುಕನ್ನು ನಾವು ಸಾಗಿಸಿದೀವಪ್ಪ ಅಂದ್ರೆ ನಮ್ಮ ಜೀವನದಲ್ಲಿ ಪವಾಡಗಳು ನಡೀತಾವ್ರಿ, ಪವಾಡಗಳು ನಡೀತಾವ. ಅದಕ್ಕೋಸ್ಕರ ನಾವು ನಮ್ಮನ್ನ ನಾವು ಅರ್ಥ ಮಾಡ್ಕೋಬೇಕು ಮೊದಲ. ನಮ್ಮನ್ನ ನಾವು ಎಲ್ಲಿವರೆಗೂ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಲ್ಲಿವರೆಗೂ ನಮಗೆ ಈ ಜಗತ್ತು ಅರ್ಥ ಆಗೋದಿಲ್ಲ, ಬೇರೆಯವರು ಅರ್ಥ ಆಗೋದಿಲ್ಲ. ಬರೀ ಏನೇನೋ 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 ಕಲ್ಪನೆ ಮಾಡ್ಕೋತ ಹೋಗ್ಬಿಡ್ತೀವಿ. ಹ್ಮ್ ನನ್ನ ಹಿಂದಿನ ಸ್ಕ್ರೀನ್ನಾಗ ಐತ್ ನೋಡಿ, ಅರ್ಥ ಮಾಡಿಕೊಳ್ಳುವ ಸಮಯದಲ್ಲಿ ಅಪಾರ್ಥ ಮಾಡಿಕೊಂಡು ಅನರ್ಥ ಆದ ಮೇಲೆ ಅರ್ಥ ಮಾಡಿಕೊಂಡರೆ ಯಾವುದೇ ಪ್ರಯೋಜನವಿಲ್ಲ. ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ನೀವಾಗಿದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ. ಇನ್ನೂ ಒಳ್ಳೊಳ್ಳೆಯ ವಿಡಿಯೋಗಳನ್ನ, ಒಳ್ಳೊಳ್ಳೆಯ ಸಂದರ್ಶನಗಳನ್ನ, ಸಾಧನೆಗಳನ್ನ ಮಾಡಿದಂಥ ಆ ಘಟಾನುಘಟಿ ಆ ಪವಾಡ ಪುರುಷರನ್ನ ನಾನು ಪರಿಚಯಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಮಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ ಸರ್. Thank you sir.